ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾ. ಮಾನ್ಯ ಮುಖ್ಯಮಂತ್ರಿಗಳು ಈ ವಿಷಯದ ಬಗ್ಗೆ ಪರಿಶೀಲಿಸಿ ಪ್ರವರ್ಗ ಒಂದರ ಜಾತಿಗಳಿಗೆ ಯಾವ ರೀತಿ ಆದಾಯ ಮಿತಿ ಇರಲಿಲ್ಲವೋ, ಕೆನೆ ಪದರ ನೀತಿ ಇರಲಿಲ್ಲವೋ ಅದೇ ರೀತಿಯಲ್ಲಿ ಮುಂದುವರಿಸಬೇಕೆಂದು ಒಕ್ಕೂಟದ ಪರವಾಗಿ ತಮ್ಮಲ್ಲಿ ಮನವಿ ಮಾಡುತ್ತೇವೆ. ಪ್ರವರ್ಗ ಒಂದರ ಗುಂಪಿನಲ್ಲಿರುವ ಸುಮಾರು ಹತ್ತಕ್ಕೂ ಹೆಚ್ಚು ಮುಸ್ಲಿಂ ಜಾತಿಗಳನ್ನು ಮತ್ತು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡ ಪರಿಶಿಷ್ಟ ಜಾತಿಯವರನ್ನು ಸೇರಿಸಿದ್ದು, ಇವರನ್ನು ಪ್ರವರ್ಗ ಒಂದರ ಗುಂಪಿನಿಂದ ತೆಗೆದುಹಾಕುವಂತೆ ಮನವಿ ಸಲ್ಲಿಸಿದ್ದರು.
ಗಿರೀಶ್ ಉಪ್ಪಾರ, ಮಾಜಿ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಉಪ್ಪಾರ ಅಭಿವೃದ್ಧಿ. ವಿಷ್ಣು ರ ಲಾತೂರ್, ವಕೀಲರು, ರಾಜ್ಯಾಧ್ಯಕ್ಷರು.
ಆಯೋಗವು ಸಹ ಯಾವುದೇ ರೀತಿಯಲ್ಲಿ ಪ್ರತಿಕ್ರಿಯಿಸದೆ ಅವರನ್ನು ಅದೇ ಗುಂಪಿನಲ್ಲಿ ಇಟ್ಟು ಪ್ರವರ್ಗ ಒಂದರ ಗುಂಪಿನ ಸಮಾಜಕ್ಕೆ ಅನ್ಯಾಯ ಮಾಡಿರುವುದು ಕಂಡುಬರುತ್ತದೆ.
ಹಾಗೂ ಭರತ್ ಎಸ್ ಮೈಲಾರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ನೇತೃತ್ವದಲ್ಲಿ ನಡೆಸಲಾಯಿತು.
ಮಿತ್ರರಿಗೆಲ್ಲರಿಗೂ ಆ, ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾದ ಎಲ್ಲ ನಮ್ಮ ಪದಾಧಿಕಾರಿಗಳಿಂದ ಆ, ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಈ ಒಂದು ಪತ್ರಿಕಾಗೋಷ್ಠಿ ವಿಚಾರ ಏನಪ್ಪಾ ಅಂದ್ರೆ, ಆ ನಮ್ಮ ಉಪ್ಪಾರ ಸಮಾಜದ ಮುಖಂಡರೆಲ್ಲ ಇವತ್ತು ಒಂದು ವಿಚಾರನ ಇಟ್ಕೊಂಡು ಈ ಒಂದು ಬೆಂಗಳೂರಿನಲ್ಲಿ ಪತ್ರಿಕಾಗೋಷ್ಠಿ ಮಾಡ್ಬೇಕು ಅನ್ನೋ ಒಂದು ಆ, ವಿಚಾರ ಇಟ್ಕೊಂಡು ಇವತ್ತು ಇಲ್ಲಿ ಸೇರಿದೀವಿ. ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸಮಾಜದ ಮುಖಂಡರಾದಂತಹ ಜಿ ಗಿರೀಶ್ ಉಪ್ಪಾರ್, ಆ, ನಮ್ಮ ಮಾಜಿ ಉಪ್ಪಾರ ನಿಗಮದ ಅಧ್ಯಕ್ಷರು ಕೂಡ ಅವರು, ಹಾಗೂ ನಮ್ಮ ರಾಷ್ಟ್ರೀಯ ಸಾಲ್ಟ್ ಮೇಕರ್ ಫೆಡರೇಷನ್ನ ಉಪಾಧ್ಯಕ್ಷರಾದಂತ ಪಾತಯ್ಯ ಸರ್, ಹಾಗೂ ನಮ್ಮ ಹಿಂದುಳಿದ ವರ್ಗ ಒಕ್ಕೂಟದ ಕಾರ್ಯಾಧ್ಯಕ್ಷ ಅಂತ ಸುರೇಶ್ ಎಂ ಲಾತೂರ್ ಅವರು, ಹಾಗೂ ನಮ್ಮ ಸಮಾಜದ ಮು- ಹಿರಿಯ ಮುಖಂಡರಾದಂತ ಹಾಗೂ ಕರ್ನಾಟಕ ರಾಜ್ಯ ಉಪ್ಪಾರ ಸಂಘದ ಮಾಜಿ ಕಾರ್ಯದರ್ಶಿ ಆದಂತ ಮಹೇಶ್ ಸರ್, ಹಾಗೂ ನಮ್ಮ ಸಮಾಜದ ಹಿರಿಯ ಮುಖಂಡರಾದಂತ ಸ್ವಾಮಿನಾಥನ್ ಸರ್, ನಮ್ಮ ಮಹಿಳಾ ಮಹಾ ರಾಜ್ಯ ಉಪ್ಪಾರ ಸಂಘದ ಮಹಾಸಭಾದ ಅಧ್ಯಕ್ಷರಾದಂತ ಜೈ ಶ್ರೀಮತಿ ಜಯಕುಮಾರಿ ಮೇಡಮ್ ಅವರು, ಹಾಗೂ ನಮ್ಮ ಮಹಾಸಭಾದ ಕೋಶ ಕಾರ್ಯಾಧ್ಯಕ್ಷರಾದಂತ ದಶರಥ್ ಅವರು ಕೂಡ ಎಲ್ಲರೂ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಸೇರಿದೀವಿ. ಇವತ್ತು ವಿಚಾರ ಏನಪ್ಪಾ ಅಂದ್ರೆ, ಈಗಾಗಲೇ ಸರ್ಕಾರ ಆ ಜಾತಿ ಜನಗಣತಿ ವಿಚಾರವನ್ನ ಮುಂದಿಟ್ಕೊಂಡು ಇವತ್ತು ಒಂದು ವರದಿನ ಬಿಡುಗಡೆ ಮಾಡಿರೋದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈ ಒಂದು ವಿಚಾರದಲ್ಲಿ ನಮಗೆ ಏನು ಅಸಮಾಧಾನ ಆಗಿದೆ ಅಂದ್ರೆ, ಆ, ನಮ್ಮ ನಿರೀಕ್ಷೆಯಂತೆ ನಾವು ಏನು ನಮ್ಮ ಸಮಾಜದ ರಾಜ್ಯದಲ್ಲಿ ಒಟ್ಟಾರೆ ಜನಸಂಖ್ಯೆ ಸುಮಾರು ಒಂದು ಮೂವತ್ತರಿಂದ ನಲವತ್ತು ಲಕ್ಷ ಇದೆ ಅಂತ ಒಂದು ನಾವು ಅಂದಾಜಿಸಿದ್ವಿ. ಆದ್ರೆ ಈಗ ಬಂದಿರೋ ವರದಿ ನೋಡಿದ್ರೆ ಕೇವಲ ಏಳು ಲಕ್ಷದ ಐವತ್ತ ಎಂಟು ಸಾವಿರ ಜನರಿದ್ದಾರೆ, ಉಪ್ಪಾರ ಜನಸಂಖ್ಯೆ ಇದೆ ಅಂತ ಹೇಳಿ ವರದಿಯಲ್ಲಿ ಬಂದಿದೆ. ಇದು ಯಾಕೋ ನಮ್ಮ ಸಮಾಜದ ಆ, ಸ- ಏನು ನಮ್ಮ ಸಮಾಜದಲ್ಲಿ ತಿಳ್ಕೊಂತ ಹಿರಿ ಹಿರಿಯರಿಗೆ ಆಗ್ಲಿ ಮುಖಂಡರಿಗೆ ಆಗ್ಲಿ ಸಂಘಟನೆಗಳಿಗೆ ಇದು ಯಾಕೋ ಅವೈಜ್ಞಾನಿಕವಾದಂತ ಒಂದು ವಿಚಾರ ಇರ್ಬೋದು ಅನ್ನೋದು ನಮ್ಮ ಮನ- ನಮ್ಮಲ್ಲಿರ್ತಕ್ಕಂತ ಒಂದು ಒಂದು ಸ- ಮಾಹಿತಿ. ಈ ವಿಚಾರವಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿ ಸೇರಿದ್ವಿ. ಅದ್ರ ಜೊತೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾದಿಂದ ಇದೇ ಭಾನುವಾರ ಇಪ್ಪತ್ತನೇ ತಾರೀಕು ಆ ರಿಯಾಲ್ಟೋ ಹೋಟೆಲ್ ಇದೆ, ಆನಂದರಾವ್ ಸರ್ಕಲ್ ಇರ್ತಕ್ಕಂಥ ರಿಯಾಲ್ಟೋ ಹೋಟೆಲ್ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮತ್ತು ರಾಜ್ಯ, ಅಂತಾರಾಜ್ಯ ಆ ಉಪ್ಪಾರ ಏನು ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲಾ ಉಪ್ಪಾರ ವಧುವರರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಈ ವಿಚಾರನೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ತಮ್ಮ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಜಿಲ್ಲೆಗಳಿಗೆ ಮಾಹಿತಿಯನ್ನ ಹಂಚಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ. ಈ ವಿಚಾರವಾಗಿ ನಮ್ಮ ರಾಜ್ಯದ ಹಿಂದುಳಿದ ನಮ್ಮ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಕಾರ್ಯಾಧ್ಯಕ್ಷರಾದಂತ ಸುರೇಶ್ ಎಂ ಲಾತೂರ್ ಇದ್ದಾರೆ. ಅವರು ಹಾಗೂ ನಮ್ಮ ಗಿರೀಶ್ ಉಪ್ಪಾರ್ ಅವರು ಇನ್ನು ಹೆಚ್ಚಿನ ಮಾಹಿತಿಯನ್ನ ತಮ್ಗೆ ನೀಡ್ತಾರೆ ಅಂತ ನಾನು ತಮ್ಮಲ್ಲಿ ಹೇಳಕ್ ಇಷ್ಟಪಡ್ತೀನಿ ಸರ್.
ಮಾಧ್ಯಮದ ಮಿತ್ರರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತಾ, ನಾನು ಗಿರೀಶ್ ಉಪ್ಪಾರು, ಉಪ್ಪಾರ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು, ರಾಜ್ಯ ಸಚಿವ ಸಂಪುಟ ದರ್ಜೆ ಸರ್ ಸ್ಥಾನಮಾನ, ಕರ್ನಾಟಕ ಸರ್ಕಾರ, ಬೆಂಗಳೂರು. ಮತ್ತು ಇವತ್ತ ಇಲ್ಲಿ ನಮ್ಮ ಸಮಾಜದ ಹಿರಿಯರು ಏನು ಎಲ್ಲ ನಮ್ಮ ಹಿರಿಯರೆಲ್ಲ ಸೇರ್ಕೊಂಬಿಟ್ಟು ಇವತ್ತ ಏನು ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಏನು ಈಗ ನಮಗೆ ಈ ಜಾತಿ ಗಣತಿಯನ್ನ ಬಿಡುಗಡೆ ಮಾಡಿದರೆ ಇದೊಂದು ಅವೈಜ್ಞಾನಿಕವಾದಂತಹ ಜಾತಿ ಗಣತಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತ ಏಳು ಲಕ್ಷ ಐವತ್ತೆಂಟು ಸಾವಿರ ತೋರಿಸಿದ್ದಾರೆ ಕರ್ನಾಟಕದಲ್ಲಿ. ಇವತ್ತು ನಮ್ಮ ಒಂದು ಮಾಹಿತಿ ನಮ್ಮ ಸಂಸ್ಥೆಯಿಂದ ಸಮಾಜಗಳಿಂದ ನಾವು ಸರ್ವೆ ಮಾಡಿರೋ ಪ್ರಕಾರ, ರಾಜ್ಯದಲ್ಲಿ ವೋಟಿಂಗ್ ಆಗೋದ್ರ ಪ್ರಕಾರ ನೋಡಿದ್ರೆ ನಾವು ಮೂವತ್ತೈದರಿಂದ ನಲವತ್ತು ಲಕ್ಷ ಜನ, ಮೂವತ್ತೈದು ಲಕ್ಷ ಜನ ಕರ್ನಾಟಕ ರಾಜ್ಯದಲ್ಲಿ ಉಪ್ಪಾರ ಸಮಾಜ ಇದೆ ಅಂತಕ್ಕಂಥದ್ದು. ಯಾಕಂದ್ರೆ ಇವತ್ತು ಮಾಧ್ಯಮ ಮಿತ್ರದವ್ರಿಗೆ ಹೇಳೋದು ನಾನು ಬಯಸ್ತೀನಿ. ಯಾಕಂದ್ರೆ ಇವತ್ತು ಚಾಮರಾಜನಗರ ಅನ್ನೋ ಒಂದು ಜಿಲ್ಲೆಯಲ್ಲಿ ಅಲ್ಲೇ ನಾವು ಇವತ್ತ ಅಲ್ಲಿ ಐದು ಕಾನ್ಸ್ಟಿಟ್ಯೂನ್ಸಿ ಐದು ಕಾನ್ಸ್ಟಿಟ್ಯೂನ್ಸಿ ಇದೆ, ಐದು ತಾಲೂಕುಗಳಲ್ಲಿ ಅಲ್ಲೇ ನಾವು ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ಜನಸಂಖ್ಯೆ ಚಾಮರಾಜನಗರದಲ್ಲಿದ್ದೀವಿ. ಬೆಳಗಾಮಲ್ಲಿ ಹನ್ನೆರಡು ತಾಲೂಕು ಬರ್ತವೆ, ಬೆಳಗಾಂ ಜಿಲ್ಲೆ ಹನ್ನೆರಡು ತಾಲೂಕು ಬರ್ತವೆ, ಅಲ್ಲೇ ನಾವು ಹದಿನೆಂಟು ತಾಲೂಕು ಬರ್ತವೆ. ಅಲ್ಲಿ ಕೂಡ ನಾವು ಸುಮಾರು ಐದು ಲಕ್ಷ ಜನಸಂಖ್ಯೆ ನಾವು ಬೆಳಗಾಮಲ್ಲೇ ಇದೀವಿ. ಬೆಳಗಾಮಲ್ಲಿ ನಿನ್ನ ಚಿತ್ರದುರ್ಗದಲ್ಲಿ ಒಂದು ಲಕ್ಷ ಇದೀವಿ, ಚಿಕ್ಕಮಗಳೂರಲ್ಲಿ ಒಂದು ಲಕ್ಷ ಇದೀವಿ, ತುಮಕೂರಲ್ಲಿ ಒಂದು ಲಕ್ಷ ಇದೀವಿ. ಯಾಕಂದ್ರೆ ಇದೆಲ್ಲ ನಾನು ಸುಮಾರು ಎರಡು ಲಕ್ಷದ ಮೂವತ್ತು ಸಾವಿರ ಸಾವಿರ ಮೂವತ್ತಾರು ಸಾವಿರ ಕಿಲೋಮೀಟರ್ ಅಧ್ಯಕ್ಷ ಆದ ಸುಮಾರು ನಾಲ್ಕು ವರ್ಷಗಳ ಕಾಲ ಓಡಾಡಿದ್ದು ಬಾಂಧವ ಮಾಧ್ಯಮ ಮಿತ್ರರಿಗೆ ಗೊತ್ತಿದೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಇದನ್ನ ಮಾಡಿರ್ತಕ್ಕಂಥದ್ದು ಸರಿಲ್ಲ ಅಂತಕ್ಕಂಥದ್ದು ಇವತ್ತು ರಾಜ್ಯದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಈ ನಾವು ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ದೊಡ್ಡ ದೊಡ್ಡ ಕೆರೆಗಳಲ್ಲಿ ಈ ಗ್ಯಾಟ್ ಫಿಶ್ ಅಂತ ಬರ್ತದೆ ತಿಂದೆ, ಅದು ಈ ಸಣ್ಣ ಸಣ್ಣ ಮೀನೆಲ್ಲ ತಿಂದಾಕ್ಬಿಡ್ತಿತ್ತು, ಈ ಈ ಸಣ್ಣ ಸಣ್ಣ ಸಮಾಜದನ್ನೆಲ್ಲ ತಿಂದಾಕ್ಬಿಡ್ತು. ಹಂಗೆ ಇವತ್ತು ಸಣ್ಣ ಸಣ್ಣ ಸಮಾಜದನ್ನೆಲ್ಲ ತಿಂದಾಕೋದಕ್ಕೆ ಹೊಟ್ಟೆದಾರಿ ಸಿದ್ದರಾಮಯ್ಯನವರು ಅಂತಕ್ಕಂಥದ್ದು ಈ ಮಾತನ್ನು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸಿದ್ದರಾಮಯ್ಯನವ್ರು ಹೆಂಗೆ ಅಂದ್ರೆ ಐಯಿಂದ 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 ಅಂತ ಬಂದ್ರು. ಅಧಿಕಾರ ಬಂದ್ಮೇಲೆ ಏನ್ ಹೇಳಿ, ಅಧಿಕಾರ ಬರೋ ತನಕ ಐಯಿಂದ, ಅಧಿಕಾರ ಬಂದ್ಮೇಲೆ ಇವತ್ತು ಯಾ ಐಯಿಂದನೂ ಇಲ್ಲ, ಏನಿಲ್ಲ, ಯಾರಿಗೂ ಏನು ಮಾಡಿಲ್ಲ. ಏನ್ ಹೇಳಿ, ಅವ್ರು ಯಾರಿಗೂ ಏನು ಏನು ಸಮಾಜಕ್ಕೆ, ಸಣ್ಣ ಸಣ್ಣ ಸಮಾಜಕ್ಕೆ ಏನು ಕೊಡುಗೆ ಕೊಡ್ತಾ ಇಲ್ಲ. ಅವ್ರ ಹತ್ರ ಕಾಲ ಕೃಷ್ಣಕ್ಕೆ ಒಬ್ಬೊಬ್ಬರು ಒಂದು ಮುಖ್ಯಮಂತ್ರಿ ಪರಿಹಾರ ಇದಕ್ಕೆ ಹೋಗಿ ಅಲ್ಲಿ ಕೃಷ್ಣಕ್ಕೆ ಹೋಗಿ ಭೇಟಿ ಮಾಡೋದೇ ಕಷ್ಟ ಆಗ್ಬಿಡೈತಿ. ಆ ಭೇಟಿ ಮಾಡಕ್ ಹೋಗೋ ಕೂಡ ಒಬ್ರು ಯಾರು ಬ್ರೋಕರ್ ಹೋಗಿ ಭೇಟಿ ಮಾಡಿದ್ರೆ ಅವ್ರಿಗೆ ಅವಕಾಶ ಅಷ್ಟೇ. ಬಡವ್ರಿಗೆ ಏನ್ ಬಂತು, ಏನ್ ಸಿಗುತ್ತೆ, ಏನು ಸಿಗ್ತಕ್ಕಲ್ಲ, ಇದು ಖಂಡಿಸ್ತೀನಿ. ಯಾಕಂದ್ರೆ ಹಿಂದಿದ್ದ ಸಿದ್ದರಾಮಯ್ಯನೇ ಬೇರೆ, ಈ ಸಲ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರೋದು ಬೇರೆ ಅಂತ ಅನಿಸ್ತೈತೆ ನನಗೇನೋ. ಆ ಸಿದ್ದರಾಮಯ್ಯನೇ ಬೇರೆ, ಈ ಸಿದ್ದರಾಮಯ್ಯನೇ ಬೇರೆ ಇರ್ಬೋದು ಅಂತ ನನ್ನ ಅನಿಸ್ತದೆ, ನನ್ನ ಅನಿಸಿಕೆ. ಯಾಕಂದ್ರೆ ಸಿದ್ದರಾಮಯ್ಯ ಮುಂದೆ ಹಿಂದೆ ಇರ್ತಕ್ಕಂಥ ಸಿದ್ದರಾಮಯ್ಯ ಅವರಲ್ಲ ಈಗ. ಯಾಕಂದ್ರೆ ಸಿದ್ದರಾಮಯ್ಯ ನಾನು ಬಹಳಷ್ಟು ನೋಡ್ಬಿಟ್ಟೆ. ಯಾಕಂದ್ರೆ ಇವತ್ತಿನ ಇವತ್ತಿನ ಇದರಲ್ಲಿ ಈ ಜನಗಳದ್ದು ಜನಗಣತಿ ಇದ್ರಲ್ಲಿ ಎಲ್ಲರಿಗೂ ಕೂಡ ಬಹಳ ಇದು ತೊಂದರೆ ಆಗಿದೆ. ಯಾಕಂದ್ರೆ ನಾವು ಸಣ್ಣ ಸಣ್ಣ ಸಮಾಜ, ನಾವು ಇರ್ಬೋದು, ಯಾದವ ಸಮಾಜ ಇರ್ಬೋದು, ಮಡಿವಾಳ ಇರ್ಬೋದು, ವಿಶ್ವಕರ್ಮ, ನಾವೆಲ್ಲ ಸಣ್ಣ ಸಣ್ಣ ಸಮಾಜಗಳು ಒಂದಾದ್ರೆ ಬೇಕಾದ್ ಮಾಡ್ತೀವಿ. ಏನು ರಾಜ್ಯದಲ್ಲಿ ಬೇಕಾದ್ ಮಾಡ್ಬೋದು ನಾವು, ಏನೋ ಯಾರನ್ನ ಬೇಕಾದ್ರೆ ಗೆಲ್ಸ್ಬೋದು, ಯಾರನ್ನ ಬೇಕಾದ್ರೆ ಸೋಲ್ಸ್ಬೋದು, ರಾಜ್ಯವನ್ನು ಆಡಳಿತ ಮಾಡ್ಬೋದು. ಯಾಕಂದ್ರೆ ಇವತ್ತ ಸಿದ್ದರಾಮಯ್ಯನವ್ರು ಹೆಂಗೆ ಅಂದ್ರೆ ಅಧಿಕಾರ ಇದ್ದಾಗ ಏನು ಈಗ ನಮ್ಮ ಪೊಲೀಸ್ ಅಧಿಕಾರಿಗಳು ಡ್ರೆಸ್ ಮೇಲೆ ಇದ್ದಾಗಲೇ ಒಂಥರ, ಅನ್ಯೂನಿಫಾರ್ಮ್ ಇದ್ದಂಗೆ, ಅವ್ರು ವಿರೋಧ ಪಕ್ಷ ನಾಯಕರಿದ್ದಾಗ ಎಲ್ಲ ಕಾರ್ಯಕ್ರಮಗಳಿಗೆ ಅಲ್ಲಿ ದೇವಸ್ಥಾನಗಳಿಗೆ ಚಾಮರಾಜನಗರ, ಮೈಸೂರು ಬರೋರು, ನಾನೆಲ್ಲ ಜೊತೆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತೀನಿ. ಓ ಏನು ಮಾತ್ರ ನಮಗೆಲ್ಲ ಸಪೋರ್ಟ್ ಮಾಡ್ರಪ್ಪ ಅಂತ ಹೇಳೋದಷ್ಟೇ. ಯಾಕಂದ್ರೆ ನಾನು ಒಬ್ಬ ಬಿಜೆಪಿಯಲ್ಲಿ ಮಾಜಿ ನಿಗಮದ ಅಧ್ಯಕ್ಷ ಆಗಿ ಹೇಳಕ್ ಇಷ್ಟಪಡ್ತೀನಿ. ಇವತ್ತ ದಿವಾಳಿ ಆಗಿ ಹೋಗಿದೆ ಸರ್ಕಾರ. ಸರ್ಕಾರ ದಿವಾಳಿನ ಹೇಳಂಗಿಲ್ಲ ಇವತ್ತು ಎಲ್ಲರಿಗೂ. ಇವತ್ತು ಮಾಧ್ಯಮದ ಮಿತ್ರರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಆ ತರ ಇವತ್ತ ಹೇಳ್ತಿದ್ರು ಮುಂಚೆ ಬಿಜೆಪಿ ಸರ್ಕಾರ ಹಂಗೆ, ಬಿಜೆಪಿ ಸರ್ಕಾರ ಹಿಂಗೆ ಅಂತ. ಇವತ್ತು ಬಿಜೆಪಿ ಸರ್ಕಾರ ಒಳ್ಳೆ ಆಡಳಿತವನ್ನು ಕೊಟ್ಟಿದ್ದ ಜನಕ್ಕೆ, ಅದಕ್ಕಿಂತ ಇವತ್ತ ದೂರ ದುರಾಡಳಿತ ಆಗಿದೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅಂತಕ್ಕಂಥದ್ದು ಮಾತನ್ನ ಹೇಳಿ, ನಮ್ಮ ಸಮಾಜಕ್ಕೆ ಏನೀಗ ಏಳು ಲಕ್ಷ ಐವತ್ತೆಂಟು ಸಾವಿರ ಅಂತಕ್ಕಂಥದ್ದು ಇದು ಬಹಳ ಸುಳ್ಳು, ಸುಳ್ಳಲ್ಲಿ ಸುಳ್ಳಿದು. ಇನ್ನು ಇದಕ್ಕೆ ಯಾರಾದ್ರೂ ಒಬ್ಬರು ಸಾಮಾನ್ಯ ಜನ ಇವತ್ತು ಅವ್ರಿಗೆ ಗೊತ್ತು. ಇವತ್ತ ಇವತ್ತು ಹಿಂದೆ ದೇವೇಗೌಡರು ಒಂದು ಇದರಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೇಳಿದ್ದಾರೆ, ಉಪ ಕರ್ನಾಟಕ ರಾಜ್ಯದಲ್ಲಿ ಉಪ್ಪಾರರು ಮೂವತ್ತೆರಡು ಕ್ಷೇತ್ರದಲ್ಲಿ ಎಂ ಎಲ್ ಎ ಮಾಡ್ಬೋದು, ಎಂ ಎಲ್ ಎ ಸೋಸ್ಬೋದು ಅಂತ ಶಕ್ತಿ ಉಪ್ಪಾರ ಸಮಾಜಕ್ಕಿದೆ. ಅವರಿಗೆ ಸಂಘಟನೆ ಇಲ್ಲ. ಇವತ್ತು ನಿಗಮಗಳು ಏನಕ್ಕೆ ಮಾಡಿದ್ರು? ಇವತ್ತು ನಿಗಮಗಳು ಕಣ್ಣಿಲ್ದರು, ಕಾಲಿಲ್ದರು, ಕುಳ್ರಿಗೆ, ಹ್ಯಾಂಡಿಕ್ಯಾಪ್ಟ್ಗೆ ನಿಗಮಗಳು ಮಾಡಿದ್ದು. ಅಂದ್ರೆ ಇವ್ರ ಕೈಲಿ ಕೆಲಸ ಮಾಡ್ಕೊಂಡು ದುಡ್ಕ ತಿನ್ನಕ್ಕಾಗಲ್ಲ ಅಂತ. ಒಬ್ಬ ಹ್ಯಾಂಡಿಕ್ಯಾಪ್ಟ್ ದುಡ್ಕ ತಿನ್ನಕ್ಕಾಗತ್ತಾ? ಆಗಲ್ಲ ಅವ್ರಿಗೆ. ಅಂತವ್ರಿಗೆ ಅಂತ ಅಂದ್ರೆ ಅಂತ ಸಮಾಜಗಳು ಓಲೈಕೆ ಮಾಡಿ ಇವತ್ತ ನಿಗಮಗಳನ್ನೆಲ್ಲ ಮಾಡಿದ್ರು. ಇವತ್ತೇನಾಯ್ತು? ಇವತ್ತು ಉಪ್ಪಾರ ನಿಗಮ ಹೊರಕೆ ಹಾಕಿದ್ರು. ಅಲ್ಲಿಂದ ಇವತ್ತ ಏನು ಅಂಬಿಗರ ಚೌಡಯ್ಯ ಆ ನಿಗಮವನ್ನು ಹೊರಕೆ ಹಾಕಿದ್ರು, ವಿಶ್ವ ವಿಶ್ವಕರ್ಮ ನಿಗಮವನ್ನು ಹೊರಕೆ ಹಾಕಿದ್ರು, ಅಲ್ಲಿಂದ ಸವಿತಾ ಸಮಾಜ ನಿಗಮ ಎಲ್ಲ ಹೊರಗೆ ಬಂದ್ರು. ಸಾವಿರ ಸಾವಿರ ಕೋಟಿ ಫಂಡ್ ಬರುತ್ತೆ ಈಗ ದೇವರಾಜ ಅರಸಿಗೆ. ಮುಂಚೆ ಸಾವಿರ ಕೋಟಿ ಬರ್ತಿತ್ತು, ಎರಡ್ ಸಾವಿರ ಕೋಟಿ ಫಂಡ್ ಬರ್ತಿತ್ತು, ಇವತ್ತು ಅಷ್ಟೇ ಅಲ್ಲಿ ಫಂಡ್ ಬರ್ತಿದೆ. ಮತ್ತೆ ಅದಲ್ಲೇ ಎಲ್ಲಿ ಹೋಗ್ತಿ, ಯಾರು ಯಾರು ಬಳಸ್ಕೊತಿದಾರೆ ಹಂಗಾರೆ? ಒಳ್ಳೆ ಪ್ಲಾನ್ ಮಾಡಿಬಿಟ್ಟು ಸಿದ್ದರಾಮಯ್ಯ ಎಲ್ಲ ನಿಗಮವನ್ನು ಹೊರಕೆ ಹಾಕಿದ್ರು. ಅಲ್ಲಿ ಮಾತ್ರ ಆ ಸಮುದಾಯ, ದೊಡ್ಡ ದೊಡ್ಡ ಸಮುದಾಯಗಳು ಮಾತ್ರ ಅಲ್ಲಿ ನಿಗಮದಲ್ಲಿದೆ. ಆ ನಮ್ಗೆ ಬರೋ ಈಗ ಸವಲತ್ತೇ ಇಲ್ಲ ನಮಗೀಗ. ಈಗ ಐದು ಕೋಟಿ, ಎರಡು ಕೋಟಿ, ಮೂರು ಕೋಟಿ ಇದೆ, ಅಲ್ಲಿ ಖರ್ಚಿಗೂ ದುಡ್ಡಿಲ್ಲ ಹೇಳಿ. ಅಲ್ಲಿ ನಿಗಮದಲ್ಲಿ ಪಾಪ ಅವ್ರು ಓಡಾಡಕ್ಕೆ ಟಿ ಎ ಡಿ ಎ ಖರ್ಚಿಗೂ ದುಡ್ಡಿಲ್ಲ ಅಂತ ಪರಿಸ್ಥಿತಿಗಳಿದಾವೆ. ಹಾಗಾಗಿ ಏನು ಮಾಡಕ್ ಆಗ್ತಾ ಇಲ್ಲ. ಹಾಗಾಗಿ ಇವರು ಆದಷ್ಟು ಬೇಗ ರಾಜೀನಾಮೆ ಕೊಟ್ಬಿಟ್ಟು ಏನೋ ಇದು ನಡ್ಸ ಸರ್ಕಾರ ನಡ್ಸಕ್ ಆಗಲ್ಲ, ಇವ್ರು ರಾಜೀನಾಮೆ ಕೊಟ್ಟು ಹೋಗೋದು ಅಂತ ಕೇಳಿ ಹೋಗ್ಲಿ ಅಂತ ಹೇಳ್ಬಿಟ್ಟು ಇವತ್ತು ರಾಜ್ಯದ ನಮ್ಮ ಏನು ನಮ್ಮ ಇವತ್ತು ಮೀಡಿಯಾ ಮುಖಾಂತರ, ಮಾಧ್ಯಮದ ಮುಖಾಂತರ ಅವರಿಗೆ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸಿದ್ದರಾಮಯ್ಯನವರು ಮುಂಚೆ ಅಂತ ಆಡಳಿತವನ್ನು ಕೊಡ್ಲಿಲ್ಲ, ಕೊಡಕ್ ಆಗಲ್ಲ ಬಿಡ್ರಿ ಅವ್ರು. ಯಾಕಂದ್ರೆ ಈಗ ಬಹಳಷ್ಟು ಚೇಂಜ್ ಆಗಿದ್ದಾರೆ. ಸಣ್ಣ ಸಣ್ಣ ಸಮಾಜಕ್ಕೆ ಏನು ಮಾಡ್ತಿಲ್ಲ ಅವರು. ಸಣ್ಣ ಸಣ್ಣ ಸಮಾಜನ ನಿನ್ನ ತುಳಿತದಾರ ಹೊರತು ನಿನ್ನ ಏನು ಮೇಲೆ ಕತ್ತ. ನಾವೇನೋ ಸಣ್ಣ ಸಣ್ಣ ಸಮಾಜಕ್ಕೆ ಐಯಿಂದ ದುಡಿತಾರೆ, ತಿಳಿತಾರೆ, ಮಾಡ್ತಾರೆ ಸಿದ್ದರಾಮಯ್ಯವರು. ಏ ಅವ್ರು ಸಣ್ಣ ಸಣ್ಣ ನಾವೇ ನಾವು ನೀವು ಉಪ್ಪಾರು ಕುರುಬರು ನಾವೆಲ್ಲ ಅಣ್ಣ ತಮ್ಮಂದ್ರು ಅಂತ ಹೇಳ್ತಾರೆ. ಏನು ಮಾಡಿಲ್ಲ ಅವರು, ಏನು ಸಮಾಜಕ್ಕೆ ಏನು ಮಾಡಿಲ್ಲ, ಯಾವ ಸಮಾಜಕ್ಕೆ ಏನು ಮಾಡಿಲ್ಲ, ಹಿಂದುಳಿದವ್ರಿಗೆ ಏನು ಮಾಡಿಲ್ಲ. ಅವರು ಅಧಿಕಾರಕ್ಕೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಇರ್ಲಿ ಅಂತಕ್ಕಂಥ ಮಾತನ್ನ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.
ಸರಿ, ನಾವು ಈ- ನಮ್ದು ಶಿಫಾರಸು ಕಳ್ಸಕ್ಕೆ, ಎಸ್ ಸಿ ಇದಕ್ಕೆ ಶಿಫಾರಸು ಕಳ್ಸಕ್ಕೆ ನಾವು ಕುಲಶಾಸ್ತ್ರ ಅಧ್ಯಯನ ಮಾಡಿದಾಗ ಇಡೀ ರಾಜ್ಯ ತುಂಬ ಓಡಾಡಿ ಶಿಫಾರಸು ಮಾಡಿಸಿದಾಗ ಎಲ್ಲ ಪ್ರತಿಯೊಂದು ಹಳ್ಳಿ ಗ್ರಾಮಕ್ಕೆ ಹೋಗಿ ಎಲ್ಲ ಬರೆದು ನೋಡಿದಾಗ ಜಾಸ್ತಿ ಬರ್ತಿ ಮೂವತ್ತು ಮೂವತ್ತೈದು ಮೂವತ್ತೈದು ಲಕ್ಷ ಜನ ಉಪ್ಪಾರಿದ್ವಿ ನಾವು.
ಮಾಧ್ಯಮದ ಬಂಧುಗಳೇ, ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾ ರಿಜಿಸ್ಟರ್ಡ್ ಬೆಂಗಳೂರು ಇದರ ಪತ್ರಿಕಾಗೋಷ್ಠಿಗೆ ತಮ್ಮನ್ನು ಆಹ್ವಾನಿಸ್ತಾ ಇದ್ದೀನಿ. ನನ್ನ ಹೆಸರು ಸುರೇಶ್ ಲಾತೂರ್ ಅಂತ, ಕರ್ನಾಟಕ ರಾಜ್ಯ ಉಪ್ಪಾರ ಸಂಘದ ಮಾಜಿ ಅಧ್ಯಕ್ಷ, ಹಾಲಿ ಈಗ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಒಕ್ಕೂಟದ ಕಾರ್ಯಾಧ್ಯಕ್ಷನ ಕೆಲಸ ಮಾಡ್ತಾ ಇದ್ದೀನಿ. ಬಹಳ ಮುಖ್ಯವಾದ ವಿಷಯ ಎಂದರೆ ಇವತ್ತಿನ ದಿವಸ ಬರುವ ಇಪ್ಪತ್ತನೇ ತಾರೀಕಿನ ದಿವಸ ಭಾನುವಾರ ಬೆಂಗಳೂರಿನ ಆನಂದರಾವ್ ಸರ್ಕಲ್ನಲ್ಲಿರುವಂತ ಗಾಂಧಿನಗರ್ ರಿಯಾಲ್ಟೋ ಹೋಟೆಲ್ನಲ್ಲಿ ಈ ಸಂಘದ ವತಿಯಿಂದ ರಾಜ್ಯ ಮಟ್ಟದ ವಧುವರರ ಸಮಾವೇಶ, ಅಂತಾರಾಜ್ಯ ಅಂತಾರಾಷ್ಟ್ರ ಮಟ್ಟದ ವಧುವರರ ಸಮಾವೇಶವನ್ನ ಆಯ್ಕೆ ಮಾಡಿಕೊಂಡಿದ್ದೀವಿ. ಈ ಸಮಾವೇಶಕ್ಕೆ ಎಲ್ಲ ರಾಜ್ಯಗಳಿಂದಲೂ ಸಹಿತ ಸಮಾಜದ ವಧುವರರು ಆಗಮಿಸ್ತಾ ಇದ್ದಾರೆ. ಈ ರಾಜ್ಯದ ಎಲ್ಲ ವಧುವರರು ಸಹಿತ ಈ ಒಂದು ಸಮಾರಂಭದ ಸದುಪಯೋಗವನ್ನ ಪಡೆದುಕೊಳ್ಬೇಕು ಅಂತ ಹೇಳಿ ಇವತ್ತಿನ ದಿವಸ ತಮ್ಮ ಮುಖಾಂತರ ಅವರಿಗೆಲ್ಲರಿಗೂ ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅದಕ್ಕಾಗಿ ಈ ಸಮಾರಂಭ, ಯಾಕಂದ್ರೆ ಹಿಂದುಳಿದ ವರ್ಗದಲ್ಲಿ ಅತ್ಯಂತ ಹಿಂದುಳಿದ ವರ್ಗದ ಸಮಾಜ ಇದು ಉಪ್ಪಾರ ಸಮಾಜ, ಕ್ಯಾಟಗರಿ ಒನ್ದಲ್ಲಿ ಬರ್ತದೆ. ಈ ಸಮಾಜಕ್ಕೆ ಬಹಳ ಹಿಂದಿನಿಂದಲೂ ಸಹಿತ ಜನಸಂಖ್ಯೆ ಕಮ್ಮಿ ಇರೋದ್ರಿಂದ ವಧುವರರ ಸಂಕಷ್ಟದಲ್ಲೇ ಇದ್ದಾರೆ ಅನ್ನುವಂಥ ವಿಚಾರವನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಅವರಿಗೆ ಸಿಗಬೇಕಾದಂತ ಚಾಯ್ಸು ಅವ್ರಿಗೆ ಸಿಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಈ ಸಂಘದ ವತಿಯಿಂದ ಇದೊಂದು ಸಮಾಜದ ಅನುಕೂಲಕ್ಕಾಗಿ ಈ ಒಂದು ಕಾರ್ಯವನ್ನ ಕೈಗೆತ್ತಿಕೊಂಡಿದ್ದೇವೆ. ಆ ಕಾರಣಕ್ಕಾಗಿ ಎಲ್ಲ ವಧುವರರು ಹಾಗೂ ವಧುವರರ ಎಲ್ಲ ತಂದೆ ತಾಯಿಗಳು ಸಹಿತ ಈ ಸಮಾರಂಭಕ್ಕೆ ಆಗಮಿಸಬೇಕು ಅಂತ ನಾನು ಎಲ್ಲರಲ್ಲೂ ತಮ್ಮ ಮೂಲಕ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಎರಡನೇ ವಿಚಾರ, ಕಾಂತರಾಜರವರ ಆಯೋಗದ ವರದಿ ಈಗ ಬರ್ನಿಂಗ್ ಇಶ್ಯೂ ಇವತ್ತಿನ ದಿವಸ.
ಫೋನ್ ಬರ್ತವೆ ಎಲ್ಲರೂ.
ಇದು ಹಿಂದುಳಿದ ವರ್ಗಗಳಿಗೆ ಅನುಕೂಲ ಮಾಡಿಕೊಡುವಂತ ಒಂದು ವರದಿ. ಅದಕ್ಕಾಗಿ ಇದನ್ನು ಮೇಲ್ವರ್ಗದವರು ವಿರೋಧ ಮಾಡ್ತಾ ಇದ್ದಾರೆ. ಆದರೆ ಇವತ್ತಿನ ದಿವಸ ಈ ಆಯೋಗದ ವರದಿ ಸರಿಯಾಗಿಲ್ಲ, ಸರಿಯಾಗಿ ಸಮೀಕ್ಷೆ ಮಾಡಿಲ್ಲ, ಸರಿಯಾಗಿ ಸರ್ವೆ ಮಾಡಿಲ್ಲ, ಜನಸಂಖ್ಯೆ ಸರಿಯಾಗಿ ಬಂದಿಲ್ಲ ಅನ್ನುವಂಥ ಕೆಲವೊಂದು ತಕರಾರುಗಳನ್ನು ಕೆಲವರು ಮಾಡ್ತಾ ಇದ್ದಾರೆ. ಆದರೆ ಈಗ ಅದನ್ನು ಒಪ್ಪಬೇಕು ಬಿಡಬೇಕು ಅನ್ನೋದನ್ನ ಆ ವರದಿಯನ್ನು ಪರಿಶೀಲನೆ ಮಾಡಿ ಅದರ ತಿಳ್ಕೊಂಡು ವರದಿಯಲ್ಲಿ ಏನಿದೆ ಅನ್ನುವಂಥದ್ದನ್ನ ಆ ವಿಚಾರ ಬರೋದು ನಂತರ. ಸರ್ಕಾರದ ದುಡ್ಡನ್ನು ವ್ಯಯ ಮಾಡಿದ್ದಾರೆ, ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ, ಅದು ಸದುಪಯೋಗ ಮಾಡ್ಕೋಬೇಕಾಗ್ತದೆ.
ಸಾರಿ,
ಅದು ತಪ್ಪು ಅಂತ ಹೇಳಿ ಕಿಶಿಂದ ಇನ್ನೂ ಯಾರೂ ಅದನ್ನು ಕಂಡು ಹಿಡಿದಿಲ್ಲ ಯಾರು. ಈಗ ಹೊರಗೆ ಬಂದಿದೆ, ಈಗ ಸರ್ಕಾರದವರು ಅದನ್ನು ತಗೊಂಡಿದ್ದಾರೆ ಟೇಬಲ್ ಮೇಲೆ. ಇನ್ನು ಮೇಲೆ ಅದನ್ನ ಈಗ ಮಂತ್ರಿಗಳಿಗೆ ಬಿಟ್ಟಿದ್ದಾರೆ. ಅದು ಯಾವ ರೀತಿ ಅವ್ರು ಸ್ಟಡಿ ಮಾಡ್ಕೊಂಬಂದು ನಾಳೆ ಇವತ್ತಿನ ದಿವಸ, ಇವತ್ತನೇ ಇದೆ ಸಾಯಂಕಾಲ, ಅದರ ಬಗ್ಗೆ ಅವರವರ ಅಭಿಪ್ರಾಯಗಳನ್ನು ಅವ್ರು ಇವತ್ತು ಹೇಳ್ತಾ ಇದ್ದಾರೆ. ಆದರೆ ಇಷ್ಟರ ಮಟ್ಟಿಗೆ ನಾವು ಹಿಂದುಳಿದ ವರ್ಗದಲ್ಲಿರುವವರು ನಾವೆಲ್ಲರೂ ಸಹಿತ ಈ ಆಯೋಗವನ್ನ, ಈ ಆಯೋಗದ ವರದಿಯನ್ನ ಸ್ವಾಗತ ಮಾಡ್ತೀವಿ ಮೊದಲೆತ್ತು. ಯಾಕೆಂದ್ರೆ ಅದು ಮುಂದೆ ಎಷ್ಟು ನಮಗೆ ಉಪಯೋಗಕ್ಕೆ ಬರ್ತದೇನೋ ಅನ್ನುವಂಥದ್ದನ್ನ ನಾವು ಅರದಿ ವರದಿಯನ್ನ ಓದಿದ ಮೇಲೆ ಅದನ್ನು ತಿಳ್ಕೊಂಡ ಮೇಲೆ ಹೇಳಲಿಕ್ಕೆ ಸಾಧ್ಯ ಇದೆ. ಆದರೆ ಇವತ್ತಿನ ದಿವಸ ಅವರು ಮಾಡಬೇಕಾಗ್ತದೆ. ಈಗಲೇ ನಾವು ಅದನ್ನು ವಿರೋಧ ಮಾಡೋದು ನಾವು ತಿಳಿಲಾರದೇನೆ ವಿರೋಧ ಮಾಡಿದರೆ ತಪ್ಪಾಗ್ತದೆ. ಅದಕ್ಕಾಗಿ ಅದನ್ನು ಮೊದಲು ಅರ್ಥ ಮಾಡ್ಕೊಳ್ಳಿಕ್ಕೆ, ಅದನ್ನು ಓದಲಿಕ್ಕೆ ಸರ್ಕಾರದವರು ಈಗ ಬಿಡುಗಡೆ ಮಾಡಿ ಮಾಡಬೇಕು ಸಾರ್ವಜನಿಕವಾಗಿ ಅಂತ ನಾನು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಮತ್ತೆ ಇದೆ, ಮೇಲ್ವರ್ಗದವ್ರಿಗಂತೂ ಮೀಸಲಾತಿ ಅವಶ್ಯಕತೆಯೇ ಇಲ್ಲ. ಯಾಕಂದ್ರೆ ಅವರು ಎಲ್ಲ ವಿಚಾರಗಳಲ್ಲೂ ಎಲ್ಲ ವಿಧದಲ್ಲಿಯೂ ಸಹಿತ ಮೇಲ್ವರ್ಗದವರು ಮೇಲೆ ಹೋಗಿದ್ದಾರೆ. ಇನ್ನು ಹಿಂದುಳಿದ ವರ್ಗ ಅನ್ನುವಂಥದ್ದು ಏನು ಮಧ್ಯದಲ್ಲಿದೆ, ಈ ವರ್ಗದವರಿಗೆ ಮಾತ್ರ ಇದರ ಅವಶ್ಯಕತೆ.
ಇವತ್ತು ಸೆನ್ಸಸ್ ಮಾಡಿ ಕಾಂತರಾಜ ಆಯೋಗದವರು ಸಿದ್ದರಾಮಯ್ಯನವರು ಒಂದೇ ಸಮಾಜದಲ್ಲಿ ಇದ್ದಾರೆ. ಅವ್ರಿಗೆ ಏನು ಎಕ್ಸ್ಪೀರಿಯನ್ಸ್ ಇದೆ ಇದನ್ನು ತಿಳ್ಕೊಬೇಕಾಯ್ತು. ಹಿಂದಿನ ಆಯೋಗಗಳು ಏನು ಹೇಳಿದಾವೆ, ಆ ಆಯೋಗದವರೆಲ್ಲನ ತುಂಬ ನುರಿತವ್ರು ಇರ್ತಿದ್ರು. ಈಗಿನ ಇವರು ಆರ್ಡಿನರಿ ಲಾಯರ್, ಮಾಡಿದ್ದಾರೆ. ಅವ್ರಿಗೆ ಚಾಣಾಕ್ಷತನದಿಂದ ಮಾಡಿದ್ದಾರೆ ವಿನಃ ಇದು ನಮ್ಮ ಬಡ ಸಮಾಜ ಒ ಬಿ ಸಿಗಳು ತೊಂಬತ್ತ ಆರು ಪರ್ಸೆಂಟ್ ಇರೋ ಜನಸಂಖ್ಯೆಗೆ ಮೋಸ ಆಗ್ತಾ ಇದೆ. ಏನು ನಾಲ್ಕು ಪರ್ಸೆಂಟು ಎರಡು ಪರ್ಸೆಂಟು ಮುಂದಿರೋ ಸಮಾಜದವ್ರಿಗೆ ಯಾವುದೇ ಸಮಾಜದವ್ರಿಗೆ ಬೆನಿಫಿಟ್ ಇಲ್ಲ. ಆದ್ದರಿಂದ ನಾವೆಲ್ಲರೂ ಸೇರಿ ಇದನ್ನು ಬೈಕಾಟ್ ಮಾಡ್ತೀವಿ.
ಅತ್ಯಂತ ಹಿಂದುಳಿದ ವರ್ಗದವ್ರನ್ನ ಸಿದ್ದರಾಮಯ್ಯನವರು ಈ
ಎರಡು ಏನಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಲೀಡರ್ಸ್ನ ತಾಲೂಕು ಜಿಲ್ಲಾ ಸಂಘದ ಉಪಯೋಗಿಸ್ಕೊಂಡು ನಾವು ತಾಲೂಕು, ಹೋಬಳಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಲೀಡರ್ಸ್ನ ಉಪಯೋಗಿಸ್ಕೊಂಡು ನಾವು ಈ ಪುಸ್ತಕ ಬಿಡುಗಡೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಉಪ್ಪಾರಿದ್ದಾರೆ. ಇಪ್ಪತ್ತರಿಂದ ಇಪ್ಪತ್ತೈದು ಜಿಲ್ಲೆಯಲ್ಲಿ ಇವತ್ತೇನು ನಾವು ಸೆನ್ಸಸ್ ಮಾಡಿಸಿ ಇದು ಮಾಡಿದ್ದೀವಿ. ಅವತ್ತು ಎರಡು ಸಾವಿರದ ಎರಡಕ್ಕೆ ಹದಿನೇಳು ಹದಿನೆಂಟು ಲಕ್ಷ ಜನ ಬಂದಿದೆ. ನಾವು ಸುಮಾರು ಮೂವತ್ತರಿಂದ ಮೂವತ್ತೈದು ಲಕ್ಷ ಖರ್ಚು ಮಾಡಿದ್ದೀವಿ ಅವತ್ತು ಈ ಪುಸ್ತಕ ಬಿಡುಗಡೆ ಮಾಡೋಕ್ಕೆ. ಇದು ಇದ್ರ ಮೇಲೆ ಎಷ್ಟೋ ಜನ ಬೇರೆ ಬೇರೆ ಸಮಾಜದವರು ಪಿ ಎಚ್ ಡಿ ಮಾಡಿದ್ದಾರೆ. ಇಂಥ ಒಂದು ಉಪಹಾರ ಫಸ್ಟ್ ಮಾಡಿದ್ದು ಇಷ್ಟೊಂದು ಚೆನ್ನಾಗಿ ಯಾರು ಮಾಡಿಲ್ಲ ಅಂತ ಎಸ್ ಎಂ ಕೃಷ್ಣ ಅವ್ರ ಸರ್ಕಾರದಲ್ಲಿ ಕ್ಯಾಬಿನೆಟಲ್ಲಿ ಇಟ್ಟು ಡಿಸ್ಕಸ್ ಮಾಡಿದ್ದಾರೆ.
ಏನಾಗಿದೆ ಅಂದ್ರೆ ನಮ್ಮಲ್ಲಿ ಆ, ಈ ಒಂದು ಸಮಾಜ ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಸಮಾಜ, ಶೈಕ್ಷಣಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು. ಇಲ್ಲಿವರೆಗೂ ನಮ್ಮಲ್ಲಿ ಯಾರು ಇಡೀ ನಮ್ಮ ರಾಜಕೀಯ ಇತಿಹಾಸದಲ್ಲಿ ಸ್ವತಂತ್ರ ಬಂದ ನಂತರ ನಮ್ಮಲ್ಲಿ ಮೂರು ಜನ ಮಾತ್ರ ಎಂ ಎಲ್ ಸಿ ಆಗಿರೋದು ರಾಜಕೀಯ ಕ್ಷೇತ್ರಕ್ಕೆ ಬಂದ್ರೆ. ಅದು ಬಿಟ್ರೆ ಇಲ್ಲಿವರೆಗೆ ಸಚಿವರು ಅಂತ ಆಗಿದ್ದು ಒಬ್ಬರೇ ಪುಟ್ಟರಂಗ ಶೆಟ್ಟರು ಬಿಟ್ರೆ, ಎಂ ಎಲ್ ಎ ಅಂದ್ರೆ ಭೂಪತಿ ಮತ್ತೆ ಪುಟ್ಟರಂಗ ಶೆಟ್ಟರು ಬಿಟ್ರೆ ಇನ್ ಯಾರು ಆಗಿಲ್ಲ. ಮತ್ತೆ ಶೈಕ್ಷಣಿಕ ವಿಚಾರಕ್ಕೆ ಬಂದಂಗೆ ನಮ್ಮ ಮುಖಂಡರು ಹೇಳ್ದಂಗೆ K S, I A S, I P S ಅಧಿಕಾರಿಗಳು ಇಲ್ಲಿವರೆಗೂ ನಮ್ಮ ರಾಜ್ಯದಲ್ಲಿ ಯಾರೋ ಒಬ್ರನ್ನ ಮಾತ್ರ ನಾವು ನೋಡಿದ್ವಿ, ಶಬರೀಶ್ ಅನ್ನೋರ್ನ. ಅದ್ ಬಿಟ್ರೆ I P S ಯಾರು ಇಲ್ಲ, I A S ಅಂತೂ ಯಾರು ಇಲ್ಲ. I P S ಆಗಿ ಶಬರೀಶ್ ಅನ್ನೋರು ಒಬ್ರು ಬಿಟ್ರೆ I A S ಅಧಿಕಾರಿನ ನಮ್ಮ ಸಮಾಜದಲ್ಲಿ ಇಲ್ಲಿವರೆಗೂ ನೋಡಿಲ್ಲ. ಶೈಕ್ಷಣಿಕವಾಗಿ ನಾವು ಹಿಂದುಳಿದಿದ್ದೀವಿ ಅನ್ನೋದಕ್ಕೆ ಒಂದು ಉದಾಹರಣೆ. ರಾಜಕೀಯವಾಗಿ ಹಿಂದುಳಿದಿರ್ತಕ್ಕಂಥ ಹಿಂದುಳಿದಿದ್ದೀವಿ ಅನ್ನೋದಕ್ಕೆ ಇಲ್ಲಿ ತನಕ ಏನಾಗಿದೆ, ನಮ್ಮ ರಾಜಕೀಯ ಮುಖಂಡರುಗಳ ಸಂಖ್ಯೆ ಒಬ್ಬರ ಇಬ್ರು ಬಿಟ್ರೆ ಇನ್ಯಾರು ಇಲ್ಲ. ಅದು ಎಲ್ಲಿ ವಿಧಾನಸೌಧದಲ್ಲಿ, ವಿಧಾನ ಪರಿಷತ್ತಲ್ಲಿ ನಾವು ಒಬ್ರನ್ನ ಇಬ್ರನ್ನ ಮಾತ್ರ ಕಾಣ್ತಾ ಇದೀವಿ.
ವಧುವರರ ವಿವಾಹದ ಬಗ್ಗೆ ಅಷ್ಟೇ ಒಂದೆರಡು ಮಾತು.
ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಸಮಾಜಕ್ಕೆ ಬಹಳಷ್ಟು ಅನ್ಯಾಯ ಆಗಿದೆ ಅನ್ನೋದಕ್ಕೆ ಉದಾಹರಣೆ ಏನಪ್ಪಾ ಅಂದ್ರೆ, ಇವತ್ತು ನಮ್ಮಲ್ಲಿ ಆರ್ಥಿಕವಾಗಿ ಮುಂದಿರ್ತಕ್ಕಂಥ ಸಮಾಜ ಅಲ್ಲ ಇದು. ನಮ್ಮನ್ನ ಕ್ಯಾಟಗರಿ ಒಂದು ಪ್ರವರ್ಗ ಒಂದಕ್ಕೆ ಯಾಕೆ ಸೇರಿಸಿದ್ದಾರೆ ಅಂದ್ರೆ, ನಾವು ಅತಿ ಹಿಂದುಳಿದಿರ್ತಕ್ಕಂಥ ಸಮಾಜ ಅನ್ನೋದಕ್ಕೋಸ್ಕರ ನಮಗೆ ಪ್ರವರ್ಗ ಒಂದಕ್ಕೆ ಸೇರಿಸಿದ್ದಾರೆ. ಅಂಥದ್ರಲ್ಲೂ ಈಗ ನಮ್ಮನ್ನ ನಮ್ಮ ಹೋರಾಟ ಇದ್ದಿದ್ದು ಕುಲಶಾಸ್ತ್ರ ಅಧ್ಯಯನ ಮಾಡಿದ್ ಯಾಕೆ ವಿಚಾರ ಅಂದ್ರೆ, ನಾವು ಎಸ್ ಸಿ ಎಸ್ ಟಿಗಳು ಏನಿದಾರಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಿಂದ ಅತಿ ಹಿಂದುಳಿದಿರ್ತಕ್ಕಂಥ ಸಮಾಜ ಜನಾಂಗ ಇದು ಅಂತೇಳಿ ನಾವು ಹೋರಾಟ ಮಾಡ್ತಾ ಇದ್ವಿ. ಅಂತದ್ರಲ್ಲಿ ಈಗ ಹಂಪಿ ವಿಶ್ವವಿದ್ಯಾಲಯ ಕೆ ಎಂ ಮೇತ್ರಿ ಅವರ ನೇತೃತ್ವದಲ್ಲಿ ಏನು ನಮ್ದು ಅಧ್ಯಯನ ಇರ್ತಲ್ಲ, ಆ ವರದಿ ಕೂಡ ಈಗಾಗಲೇ ಸರ್ಕಾರದ ಮುಂದೆ ಇದೆ. ನಾವು ಏನ್ ನಿರೀಕ್ಷೆ ಮಾಡಿದ್ವಿ, ಸಿದ್ದರಾಮಯ್ಯ ಸಾಹೇಬರು ನಮ್ಮ ಸಮಾಜಕ್ಕೆ, ಅತಿ ಹಿಂದುಳಿದಿರ್ತಕ್ಕಂಥ ಸಮಾಜಕ್ಕೆ ಇವತ್ತು ನಮ್ಗೆ ಯಾವುದೋ ಒಂದು ರೀತಿಯಲ್ಲಿ ನಮಗೆ ನ್ಯಾಯವನ್ನು ಕೊಡ್ತಾರೆ ಅಂತ ಹೇಳಿ ನಾವು ಆ ವರದಿನ ಇಷ್ಟು ದಿನ ಅಧ್ಯಯನ ಕಂಪ್ಲೀಟ್ ಆಗಿದ್ರು ಕೂಡ ಇದು ಇವತ್ತವರೆಗೂ ಸರ್ಕಾರದ ಗಮನಕ್ಕೆ ತರ್ತಾ ಇಲ್ಲ. ಇದನ್ನ ನಾವು ಕೇಂದ್ರ ಸರ್ಕಾರ, ಇವತ್ತು ರಾಜ್ಯ ಸರ್ಕಾರ ಮನ್ಸು ಮಾಡಿದ್ರೆ ಅದನ್ನ ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ ಮಾಡುವಂತ ಕೆಲಸನೂ ಕೂಡ ಆಗ್ಬೇಕು. ಈಗ ಅಧ್ಯಯನದ ವರದಿ ಬಂದು ನಮ್ಮ ಶಿವರಾಜ್ ತಂಗಡಿಗೆ ಸಾಹೇಬ್ರ ಹತ್ರ ಈಗ ಇದೆ, ಹಿಂದುಳಿದ ವರ್ಗ ಸಚಿವರ ಹತ್ರ ಈಗ ಕಚೇರಿಗೆ ಹೋಗಿದೆ. ಇದು ಅದನ್ನ ನಮ್ಮ ಸಿದ್ದರಾಮಯ್ಯ ಸಾಹೇಬರು ತಗೊಂಡೋದು ಕೇಂದ್ರಕ್ಕೆ ಶಿಫಾರಸ್ ಮಾಡ್ಬೇಕು ಅನ್ನೋದು ನಮ್ದು ಒತ್ತಾಯ ಇದೆ. ಅಂತ ಪರಿಸ್ಥಿತಿಯಲ್ಲಿ ನಮ್ಮನ್ನ ಪ್ರವರ್ಗ ಒಂದು ಎ, ಪ್ರವರ್ಗ ಒಂದು ಬಿ ಮಾಡಿ ಇನ್ನು ನಮ್ಗೆ ಏನ್ ಸಿಗ್ಬೇಕಾಗಿರ್ತ ಸವಲತ್ತಿಂದ ವಂಚಿತರನ್ನಾಗಿ ಮಾಡ್ತಾ ಇದಾರೆ ಅನ್ನೋದು ನಮ್ಮ ಉದ್ದೇಶ ಇದೆ ಸರ್.
ಒಂದು ಏನು ನಮ್ಮ ಸಮಾಜದ ಹಿರಿಯರು, ಮುಖಂಡರು ಮತ್ತೆ ತಾವು ಪತ್ರಿಕಾ ವರದಿಯ ಬಂಧುಗಳು ಬಂದಿದ್ದೀರಾ, ತಮಗೆಲ್ಲ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು.
ನೀವೆಂತ ಮಾತಾಡಿ.
ಬಹಳ ಮುಖ್ಯವಾಗಿ ಅಂದರೆ ಎಲ್ಲ ವಿಷಯಗಳನ್ನು ನಮ್ಮ ಸ್ನೇಹಿತರುಗಳು ಹೇಳಿದ್ದಾರೆ, ವರದಿ ಬಗ್ಗೆ, ಈ ರಿಸರ್ವೇಷನ್ ಬಗ್ಗೆ, ಮತ್ತೆ ಕಾಂತರಾಜ್ ಅವರ ವರದಿ ಬಗ್ಗೆ ಹೇಳಿದ್ದಾರೆ. ನಾನು ಅದ್ರ ಬಗ್ಗೆ ಏನು ಮಾತಾಡ್ತಾ ಇಲ್ಲ. ಈಗ ನಮ್ಮ ಸಮಾಜದ ಒಂದು ಅಂತಾರಾಷ್ಟ್ರೀಯ ವಧುವರರ ಸಮಾವೇಶ ಏನು ಇಟ್ಕೊಂಡಿದ್ದಾರೆ ಇದೇ ತಿಂಗಳು ಇಪ್ಪತ್ತನೇ ತಾರೀಕು, ಅದರ ಬಗ್ಗೆ ಒಂದೆರಡು ಮಾತಾಡ್ತೀನಿ ಅಷ್ಟೇನೆ. ನೋಡಿ, ನಾವು ಬಾಂಧ ಬಹಳ ಹಿಂದುಳಿದವರು ಅಂತ ಎಲ್ಲರಿಗೂ ಗೊತ್ತಿದೆ, ಬಹಳ ಅನುಕೂಲ ಆಗುತ್ತೆ. ಹಾಗಾಗಿ ಇದನ್ನ ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಸಮಾಜದವರಿಗೆ ನಮ್ಮ ವಂದನೆಗಳು. ಮತ್ತೆ ಇದೇ ರೀತಿ ನಾವು ಅಂತಾರಾಷ್ಟ್ರೀಯ ಅಂತಂದ್ರೆ ಬೇರೆ ಬೇರೆ ದೇಶಗಳಲ್ಲಿ ನಮ್ಮ ಜನಾಂಗ ನಲವತ್ತೊಂದು ದೇಶದಲ್ಲಿದೆ. ನನ್ನ ಒಂದು ಮಾಹಿತಿ ಪ್ರಕಾರ ನಲವತ್ತೊಂದು ದೇಶದಲ್ಲಿ ನಮ್ಮ ಭಾರತಿ ಭಾರತದ ನಮ್ಮ ಉಪ್ಪಾರ ಜನಾಂಗದವರು ಇದ್ದಾರೆ, ಬೇರೆ ಬೇರೆ ಹೆಸರಲ್ಲಿ, ಬೇರೆ ಬೇರೆ ರಾಜ್ಯ.
ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಈಗಾಗಲೇ ಎಲ್ಲ ನಮ್ಮ ಬಾಂಧವರೆಲ್ಲ ನಿಮಗೆಲ್ಲ ಹೇಳಿದ್ದಾರೆ, ಈಗ ಎಲ್ಲ ವಿಷಯಗಳನ್ನು ತಮಗೆ ತಿಳಿಸಿದ್ದಾರೆ. ಈಗ ಕಾಂತರಾಜು ವರದಿ ಈಗಾಗಲೇ ಅವರು ಸಲ್ಲಿಸಿದ್ದಾರೆ. ಜಯಪ್ರಕಾಶ್ ವರದಿ ಈಗ ಅದು ಕಾಂತರಾಜು ವರದಿ ಅಲ್ಲ, ಜಯಪ್ರಕಾಶ್ ಅವರ ವರದಿ ಸಲ್ಲಿಕೆ ಆಗಿದೆ. ಕ್ಯಾಬಿನೆಟಲ್ಲಿ ಚರ್ಚೆ ಕೂಡ ಇನ್ನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭ ಆಗುತ್ತೆ. ಇಲ್ಲಿ ಏನು ಮುಖ್ಯವಾಗಿ ಏನಾಗಿದೆ, ಈಗ ಆರು ಗುಂಪುಗಳಾಗಿ ವಿಂಗಡಿಸಿದ್ದಾರೆ ಈಗ ಎಲ್ಲ ಹಿಂದುಳಿದ ವರ್ಗಗಳನ್ನು. ಅದರಲ್ಲಿ ಪ್ರವರ್ಗ ಒಂದು ಎನಲ್ಲಿ ನಮ್ಮ ಉಪ್ಪಾರರು, ಗೊಲ್ಲರು, ಬೆಸ್ತರು ಮತ್ತು ಸಣ್ಣ ಸಣ್ಣ ಜಾತಿಗಳಿದ್ದಾವೆ. ಇನ್ನು ಯಾವ್ಯಾವುದು ಬುಡುಬುಡಿಕೆ, ದೊಂಬಿದಾಸ, ಜೋಗಿ ಎಲ್ಲ ಸಮಾಜಗಳನ್ನು ಸೇರಿಸಿದ್ದಾರೆ. ಇಲ್ಲಿ ಅಂಕಿ ಸಂಖ್ಯೆಗಳ ವ್ಯತ್ಯಾಸ ತುಂಬ ಇದೆ. ಅದು ಪ್ರತಿಯೊಂದು ಆಯೋಗದಲ್ಲೂ ಅದು ಬರ್ತದೆ. ಅಂಕಿ ಸಂಖ್ಯೆಗಳನ್ನು ಸ್ಪಷ್ಟವಾಗಿ ನಿಖರವಾಗಿ ಹೇಳ್ತಕ್ಕಂಥದ್ದು ಭಾಳ ಕಷ್ಟ ಇದೆ. ಉದಾಹರಣೆ, ನಿನ್ನೆ ಒಂದು ನಾವು ನೋಡಿದಾಗ ಜೋಗಿ ಸಮಾಜ ಅಂತ ಒಂದು ಪ್ರವರ್ಗ ಒಂದರಲ್ಲಿ ಬರ್ತದೆ, ಮುನ್ನೂರ ಮೂವತ್ತೇಳು ಜನ ಅಂತ ಅದರಲ್ಲಿ ಲೆಕ್ಕ ಕೊಟ್ಟಿದ್ದಾರೆ. ಅವ್ರದ್ದು ಒಂದೇ ಒಂದು ಕಡೆ ಹದಿನೈದು ಸಾವಿರ ಜನ ಇದ್ದಾರೆ ಜೋಗಿ ಸಮಾಜ ಜೋಗಿಗಳು. ಈ ಥರ ವ್ಯತ್ಯಾಸ ಆಗಿದೆ. ಇದು ನಮ್ಮದು ಕೂಡ ಇಲ್ಲಿ ವ್ಯತ್ಯಾಸ ಕಂಡು ಬರ್ತದೆ. ಇಲ್ಲಿ ಮುಖ್ಯವಾಗಿ ನಮಗೆ ಈ ಕೆನೆ ಪದರ ಅಳವಡಿಸಿರ್ತಕ್ಕಂಥದ್ದು ತುಂಬ ತೊಂದರೆ ಆಗಿದೆ. ಏನು ಎಲ್ ಜಿ ಅವನವರು ಆ ಆಯೋಗದಲ್ಲಿ ಏನು ಹೇಳಿದ್ರು ಅವರು, ಯಾರು ಎಸ್ ಸಿ ಎಸ್ ಟಿಗೆ ಸೇರ್ಸೋಕ್ಕಾಗೋದಿಲ್ಲ ಯಾರನ್ನ, ಅವ್ರಿಗೆ ಎಸ್ ಸಿ ಎಸ್ ಟಿಗೆ ನೀಡ್ತಕ್ಕಂಥ ಸೌಲಭ್ಯಗಳನ್ನು ಕೊಟ್ಟು ಅವ್ರನ್ನ ಮುಂದೆ ತರಬೇಕು ಅಂತ ಆ ವರದಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದೇ.
ಮಿತ್ರರಿಗೂ ನಮಸ್ಕಾರಗಳು. ನನ್ನ ಹೆಸರು ಜಯಕುಮಾರಿ ಎನ್ ಉಪ್ಪಾರ್, ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾದ ಮಹಿಳಾ ರಾಜ್ಯಾಧ್ಯಕ್ಷೆ. ನಾವು ಈ ದಿನ ಮುಖ್ಯವಾಗಿ ಒಂದು ಈ ಮಾಧ್ಯಮದ ಮಿತ್ರರೆಲ್ಲ ಕರೆಸಿರುವಂಥ ಕಾರಣ, ನಾವು ಇದೇ ತಿಂಗಳು ಇಪ್ಪತ್ತನೇ ತಾರೀಕು ರಿಯಾಲ್ಟೋ ಹೋಟ್ಲ್ನಲ್ಲಿ ನಾವು ವಧುವರರ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಸಮಾವೇಶ ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಎಲ್ಲ ರಾಜ್ಯಾದ್ಯಂತ ಪ್ರತಿಯೊಬ್ಬರೂ ಬರಬೇಕು ಅಂತ ಈ ಮೂಲಕ ಒಂದು ಕರೆ ಕೊಡ್ತಾ ಇದ್ದೀವಿ. ಈಗ ಎಲ್ಲರೂ ಕೂಡ ನಮ್ಮ ಏನು ನಿಗಮ ಮಂಡಳಿ ಅಧ್ಯಕ್ಷರಾಗಲಿ, ನಮ್ಮ ಮಹಾಸಭಾದ ಮಿತ್ರರಾಗಲಿ, ನಮ್ಮ ಲಾತೂರಣ್ಣ ಈಗ ಹೋಗಿದ್ದಾರೆ ಅವರಾಗಲಿ, ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲ ವಿಚಾರನ ನಿಮ್ಮ ಹತ್ರ ಮಂಡಿಸಿದ್ದಾರೆ. ಇದನ್ನ ನೀವು ಸವಿವರವಾಗಿ ಎಲ್ಲ ಜನತೆಗೂ ತಲುಪಿಸ್ತೀರಾ ಅನ್ನೋದೊಂದು ನಾವು ಒಂದು ಆಸೆಯನ್ನ ಇಟ್ಕೊಂಡಿದ್ದೀವಿ.
ಎಷ್ಟು ಜನ ಸೇರೋ ನಿರೀಕ್ಷೆ ಇದೆ ಮೇಡಮ್?
ನಮ್ಮಲ್ಲಿ ಈಗ ವಧುವರ ಒಂದು ಸಮಾವೇಶಕ್ಕೆ ಈಗ ಅಂತಾರಾಷ್ಟ್ರೀಯ ಮಟ್ಟ ಎಲ್ಲ ರಾಜ್ಯಗಳಿಗೂ ಕೂಡ ಎಲ್ಲ ರಾಜ್ಯಕ್ಕೂ ಕೂಡ ನಾವು ಸಮಾವೇಶದಲ್ಲಿ ವಿಚಾರ ಮುಟ್ಟಿಸಿದ್ದೀವಿ. ಎಲ್ಲರೂ ಪ್ರತ್ಯಕ್ಷವಾಗಿ ಕೂಡ ನಾವು ಅವ್ರನ್ನ ಸಂದರ್ಶನ ಮಾಡಿದ್ದೀವಿ.
ಬೇರೆ ದೇಶಗಳಿಂದ ಬೇರೆ ದೇಶಕ್ಕೂ ಇನ್ಫಾರ್ಮ್.
ಎಲ್ಲ ಅಂತ ಬೇರೆ ದೇಶದಿಂದಲೂ ಕೂಡ ನಮಗೆ ಏನು ಇದು ಬಂದಿದೆ. ವಧುವರವ್ರದ್ದು ಒಂದು ನಮಗೆ ಎಲ್ಲ ಇದು ಪತ್ರಿಕೆಗಳ ಮೂಲಕ ಮತ್ತೆ ಇದ್ರ ಮೂಲಕ ಎಲ್ಲ ಬರ್ತಾ ಇದ್ದಾರೆ. ಮತ್ತು ಅವ್ರ ತಾಯಿ ತಂದೆ ಪೇರೆಂಟ್ಸ್ಗಳೆಲ್ಲ ಬರ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇರೋದ್ರಿಂದ ಒಂದು ನಮಗೆ ಈಗ ಆಲ್ರೆಡಿ ಬಂದಿರೋದು ಒಂದು ನಾನ್ನೂರಿಂದ ಐನೂರು ನಮಗೇನೋ ಒಂದು ವಧುವರವ್ರದ್ದು ಇಬ್ಬರದು ಮಾಹಿತಿಗಳು ಬಂದಿದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆ ದಿನ ಬಂದು ಪಾಲ್ಗೊಳ್ತಾ ಇದ್ದಾರೆ. ಹೆಚ್ಚೋ ಜನಕ್ಕೆ ನಮಗೆ ಈಗ ವಾಟ್ಸಪ್ ಮೂಲಕ ವಿಚಾರಗಳು ಗೊತ್ತಿರಲ್ಲ, ಆದ್ರಿಂದ ಅವ್ರು ನೇರವಾಗಿ ಸಂದರ್ಶಗಳನ್ನ ಬಂದು ಭೇಟಿ ಮಾಡ್ತಾ ಇದ್ದಾರೆ.